ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಏನು ನೀನು ಕ್ಷೌರಿಕರನ್ನ, ಸವಿತಾ ಸಮಾಜದವರನ್ನ ನಾ ಹಜಾಮನ ಅಂತಕ್ಕಂಥ ಪದ ಬಳಸಿ ಅದೇ ಕೆಂಪೇಗೌಡರ ಕುಲದಲ್ಲಿ ಹುಟ್ಟಿದ್ದೀನಿ, ಕುವೆಂಪು ಅವರ ಕುಲದಲ್ಲಿ ಹುಟ್ಟಿದ್ದೀನಿ ಅಂತ ದೊಡ್ಡದಾಗಿ ಹೇಳ್ಕೊತೀಯಲ್ಲ, ಇದೇನಾ? ಒಂದು ರವಿ, ಒಂದ್ ಅರ್ಥ ಮಾಡ್ಕೋ, ಯಾವುದೇ ಒಬ್ಬ ಪ್ರಜಾಪ್ರತಿನಿಧಿ ಆಗಿದ್ದೀಯ ನೀನು, ನಿನಗೇನಾದ್ರೂ ಭಾಷೆ ಪ್ರಾಬ್ಲಮ್ ಇದ್ರೆ ದಿನ ಬೆಳಗಾದ್ರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬ್ರ ಭಾಷಣ ಕೇಳು, ನೀನು ಒಳ್ಳೆ ಲೀಡರ್ ಆಗ್ತೀಯ.
ಅವಹೇಳನಕಾರಿ ಪದ ಬಳಸಿದ ಸಿ ಟಿ ರವಿ ಅವರಿಗೆ.
ನಮ್ಮ DK Shivakumar ಸಾಹೇಬ್ರ ಕೇಳು, ಹಿಂದೂ ಅಂದ್ರೆ ಹೇಗೆ, ಸಂಸ್ಕೃತ ಒಂದು ಏನು ಒಂದು ಭಾಷೆಯನ್ನು ಹೇಗೆ ಬಳಸ್ಬೇಕು, ಸ್ತೋತ್ರಗಳನ್ನ ಹಾಕ್ಬೇಕು ಹೇಳ್ತಾರೆ ಅವರು.
ಸವಿತಾ ಸಮಾಜಕ್ಕೆ ಸಿ ಟಿ ರವಿ ಅವರಿಗೆ.
ಯಾಕೆಂದ್ರೆ ಸಿ ಟಿ ರವಿ ಈ ತರ ಹೇಳಿಕೆಗಳನ್ನ ಕೊಡ್ತಾರೆ ಅಂದ್ರೆ ಅವ್ರಿಗೆ ಮಾನ ಮರ್ಯಾದೆ ಏನು ಇಲ್ಲ.
ಸಿ ಟಿ ರವಿ, ಏನು ನೀನು ಕ್ಷೌರಿಕರನ್ನ, ಸವಿತಾ ಸಮಾಜದವರನ್ನ ನಾ ಹಜಾಮನ ಅಂತಕ್ಕಂಥ ಪದ ಬಳಸಿ ನಮಗೆ ಅವಮಾನ ಮಾಡಿ ನಮಗೆ ಜಾತಿ ನಿಂದನೆ ಮಾಡಿದೆಯಲ್ಲ ಸಿ ಟಿ ರವಿ. ಅಜಾಮ ಅಂದ್ರೆ ಏನು? ಕ್ಷೌರಿಕನಿಗೆ ನೀ ಅಜಾಮ ಅಂದ್ರೆ ಇದ್ಯಾವ ಭಾಷೆ? ಇದು ಯಾವ ಭಾಷೆ ಇದು? ಕನ್ನಡನ, ತೆಲುಗ, ತಮಿಳ, ಮಲಯಾಳಮ, ಉರ್ದ, ಯಾವ ಭಾಷೆ ಇದು? ಇದ್ಯಾವ ಭಾಷೆಯೋ ಇದನ್ನು ಬರೆದನ್ಯಾವನೋ? ಜಾತಿ ಕೇಳದೆ ನಾನು ಕ್ಷೌರ ಮಾಡುವೆ, ಭೇದ ಮಾಡದೆ ನಾನು ಸೇವೆ ಮಾಡುವೆ, ಅಜಮಹಂತಿಯ ನನ್ನ ಅವಮಾನ ಮಾಡ್ತೀಯ, ಅಜಮಹಂದ್ರೆ ಅದರ ಅರ್ಥ ಹೇಳಿಯೋ, ಅಜಮಹಂದರೆ ಅದರ ಅರ್ಥ ಹೇಳಲು, ಅರ್ಥ ಹೇಳ್ತೀಯಾ ಇಲ್ಲ ಸುಮ್ನೆ ಇರ್ತೀಯಾ? ರವಿ ಕೇಳು ಕೇಳು, ಅದರ ಅರ್ಥ ಏನ್ ಗೊತ್ತಾ? 400 ವರ್ಷ, 480 ವರ್ಷಗಳ ಹಿಂದೆ ಇದೇ ಉತ್ತರ ದಕ್ಷಿಣ ಕನ್ನಡಕ್ಕೆ ವಲಸೆ ಬಂದಂತವರು ಒಂದು ಜನಾಂಗ. ಆ ಜನಾಂಗ ಈ ಒಂದು ಪದವನ್ನ ಬಳಸ್ತು. ಆ ಜನಾಂಗ ಏನು ಕ್ಷೌರ ಮಾಡೋದಕ್ಕೆ ಕಪ್ಪನ್ನ ನಾವು ನೀರು ಬಟ್ಲು ಉಪಯೋಗಿಸುವಲ್ಲ, ನಾವೆಲ್ಲ ಜಗ್ಗು ಮಗ್ಗು ಅಂತೀವಲ್ಲ, ಅದಕ್ಕೆ ಆ ಅರಬಿಯನ್ಸ್ ಭಾಷೆಯಲ್ಲಿ ಆ ಅರಬ್ರು ಬಂದಾಗ ಅದನ್ನ ಕಪ್ಗೆ ಜಗ್ಗು ಮಗ್ಗು ಅಂತೀವಲ್ಲ, ಆ ನೀರು ಇಟ್ಕೊಳ್ಳೋ, ಕ್ಷೌರ ಮಾಡ್ಬೇಕಾದ್ರೆ ನೀರು ಇಟ್ಕೊಂತೀವಲ್ಲ, ಆ ಕಪ್ಗೆ ಅಜಾಮತ್ ಅಂತ. ಆ ಅಜಾಮತ್ತಕ್ಕಂತ ಶಬ್ದ 480 ವರ್ಷಗಳ ಹಿಂದೆ ಕರ್ನಾಟಕಕ್ಕೆ ಬಂದಂತ ಶಬ್ದ. ಅದೇ ಕೆಂಪೇಗೌಡರ ಕುಲದಲ್ಲಿ ಹುಟ್ಟಿದ್ದೀನಿ, ಕುವೆಂಪು ಅವರ ಕುಲದಲ್ಲಿ ಹುಟ್ಟಿದ್ದೀನಿ ಅಂತ ದೊಡ್ಡದಾಗಿ ಹೇಳ್ಕೊತೀಯಲ್ಲ, ಇದೇನಾ ನಮ್ಮ ಒಕ್ಕಲಿಗರ ಸಂಬಂಧ? ಅಜರಾಮರ.
ಒಂದು ರವಿ, ಒಂದು ಅರ್ಥ ಮಾಡ್ಕೋ, ಯಾವುದೇ ಒಬ್ಬ ಪ್ರಜಾಪ್ರತಿನಿಧಿ ಆಗಿದ್ದೀಯ ನೀನು, ನಿನಗೇನಾದ್ರೂ ಭಾಷೆ ಪ್ರಾಬ್ಲಮ್ ಇದ್ರೆ ದಿನ ಬೆಳಗಾದ್ರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಭಾಷಣ ಕೇಳು, ನೀನು ಒಳ್ಳೆ ಲೀಡರ್ ಆಗ್ತೀಯ. ಅಥವಾ ನೀನು ಒಂದು ಒಳ್ಳೆ ಇದಾಗಬೇಕಾದ್ರೆ ಹಿಂದೂ ಹಿಂದೂ ನಾವೆಲ್ಲ ಒಂದೊಂದು ಹೇಳ್ತಿಲ್ಲ, ಯಾವ ತರ ಹಿಂದೂ ನೀನು? ನಮ್ಮ DK Shivakumar ಸಾಹೇಬ್ರು ಕೇಳು, ಹಿಂದೂ ಅಂದ್ರೆ ಹೇಗೆ, ಸಂಸ್ಕೃತ ಒಂದು ಏನು ಒಂದು ಭಾಷೆಯನ್ನು ಹೇಗೆ ಬಳಸ್ಬೇಕು, ಸ್ತೋತ್ರಗಳನ್ನ ಹಾಕ್ಬೇಕು ಹೇಳ್ತಾರೆ ಅವರು. ಹಾಗಾಗಿ ರವಿ, ನೀನು ಏನು ನಮ್ಮನ್ನ ಸಾರಿ ಕೇಳು ಅಂದ್ರೆ, ನೀನು ನನ್ನಿಂದ ಯಾರಿಗಾದ್ರೂ ಏನಾದ್ರೂ ಯಾವಾಗ್ಲಾದ್ರೂ ಏನೋ ಆಗಿದ್ರೆ ಕ್ಷಮೆ ಇರ್ಲಿ ಅಂತ ನೀನ್ ಡೈರೆಕ್ಟ್ ಕೇಳೋದಕ್ಕೇನು?
ಹಜಾಮ ಅನ್ನೋ ಮಾತನ್ನ ಬಳಸಿದ್ದಾರೆ. ಈಗ ಇವ್ರನ್ನ ಒಬ್ಬರನ್ನ ನೋಡ್ಕೊಂಡು ಇದು ಲೋಕಾರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸವಿತಾ ಸಮಾಜದ ಬಗ್ಗೆ ಈ ತರ ಒಂದು ವರ್ಡ್ಗಳನ್ನ ಮೊದ್ಲು ಹಿಂದೆ ಜಾಸ್ತಿ ಬಳಸ್ತಾ ಇದ್ರು, ಹೋಯ್ತಾ ಹೋಯ್ತಾ ಎಲ್ಲ ಬುದ್ಧಿ ಕಲ್ತಿದ್ದಾರೆ. ಯಾಕೆಂದ್ರೆ ಸಿ ಟಿ ರವಿ ಈ ತರ ಹೇಳಿಕೆಗಳನ್ನ ಕೊಡ್ತಾರೆ ಅಂದ್ರೆ ಅವ್ರಿಗೆ ಮಾನ ಮರ್ಯಾದೆ ಏನು ಇಲ್ಲ. ಅವ್ರ ಮಾನ ಮರ್ಯಾದೆ ಮೂರು ಬಿಟ್ಟಿದ್ದಂತ ಒಬ್ಬ ಮಾಜಿ ಮಿನಿಸ್ಟ್ರು, MLA ಆಗಿದ್ದವನು MLC ಆಗಿ ಅವ್ರಿಗೆ ತಿಳುವಳಿಕೆ ಇಲ್ಲ. ಈಗ MLC ಲೆವೆಲ್ಗೆ ಹೋಗವನೆ, ಇನ್ನು ಮುಂದೆ ಹೋದ್ರೆ ಮನೇಲಿ ಕೂತಿರ್ಬೇಕಾಗ್ತದೆ. ಯಾವುದೇ MLAಗಳಾಗ್ಲಿ ಈ ತರ ಸ್ಟೇಟ್ಮೆಂಟ್ಗಳು ಮುಂದಿನ ದಿನಗಳು ಕೊಟ್ರೆ ಅವರ ಈ ಒಂದು ಸಮಾಜ ಅವ್ನು ಯಾರು ಮಾಡಿರ್ತಾರೆ, ದಯವಿಟ್ಟು ಅವ್ರಿಗೆ ಓಟ್ ಹಾಕಿ ಯಾವುದೇ ಒಂದು ಓಟು ಕೂಡ ಹಾಕ್ಬಾರ್ದು. ನಿಮ್ ಸಮಾಜದ ಏನು ಅಂತ ತೋರ್ಸ್ಕೊಡ್ಬೇಕು ಅಂತ ಹೇಳ್ತೀವಿ, ವಾರ್ನಿಂಗ್ ಮಾಡ್ತೀವಿ ಅವ್ರಿಗೆ.